ನಾನೆಂಗ ಮಾಡಲಿ ಮನಗನ್ನೆ ಬಣ್ಣನೆಯ ಪ್ರೀತಿಯ ಮುಸುಕಲಿ ಮನವಾಕತ್ತ ನನ್ನಾಕಿಯ. ನಗು ಮೋಗದ ಬಿಳಿ ಮೋಗದ ಚೆಲ್ಮೋಗದ ಚೆನ್ನೆ ತಿಳಿ ನೀರ ತೆರ ಮನದ ಕತ್ತಳಲ್ಲ ನನ್ನೆ. ಬೇಸತ್ತು ನಾ ಕೂತಿರಲು ಕತ್ತತ್ತಿ ಮುತ್ತಿಕ್ಕುವಳಲು ಕೆಲ ಕಾಲನ ಕಾಣದಿರೆ ಕನಕ ಕಳೆದಂತೆ ಹುಡುಕುವಳು. ನಾ ಮುತ್ತಿಸಲು ತಪ್ಪಿದರೆ ಮೈದೋಳದೆ ಓಡುವಳು. ನಾ ಮಾತನಾಡದೆ ಸುಮ್ಮನಿರೆ ಮನದಲ್ಲೇ ಮರುಗುವಳು.
ಫ್ರೆಂಡ್ಸ್, ಇದು ಈ ರೀತಿ ಆಗೈತ್ರಿಪ್ಪ. ಸೊ ನಂಗೆ ಹೆಂಗೆ ಬರತ್ತಲ್ಲ ಆ ರೀತಿ ಹಾಕ್ಯಂಡು, ನಂಗೆ ರೋಡ್ನಾಗ ಹಿಂಗೇನು ಇಲ್ಲೆಲ್ಲ ಹಾಕ್ಯಂಡ್ಲ ಹಂಗೆ ಹಾಕೋದಂದ್ರೆ ನಂಗೆ ಹಿಗ್ಗ. ಇದು ಇದ್ದಷ್ಟು ಇವೇನು ಇರ್ತಾವಲ್ಲ, ಇವಕ್ಕೆ 20 ರೂಪಾಯ್ಕೊಂದು, 20 ರೂಪಾಯ್ಕೊಂದು ಇದು ಬರ್ತಾವಲ್ಲ ಇವು ಬಂಡಲ್, ಇದರಲ್ಲೇ ರಂಗೋಲಿ ಹಾಕೋದು it's little bit difficult ಆಗುತ್ತೆ. ಸೊ ಈ ರೀತಿ ಹಾಕೈತಿ. ಭಾಳ ದಿನ ಆತು, ಭಾಳ ದಿನ ಅಂದ್ರೆ ಒಂದು 1 ಮಂತ್ 2 ಮಂತ್ ಆತು ರಂಗೋಲಿ ಹಾಕೊಲ್ಲೆ. ತಿಳ್ದಂಗೆ ಹಾಕೇನಿ. ಇಲ್ಲಿ ನಾಲ್ಕು ಲೀ ಹಾಕಿ, ನಾಲ್ಕು ಕಮಲ ಹೂ ಹಾಕಿ, ಜಿಂಗಲಕ ಜಿಂಗಲಕ ಅಂತಂತೆ ಮಾಡಿ. ಸೊ
ವಿಡಿಯೋ ಮಾಡು ಮಾಮ. ಹಾಂ.
ಯಾರಿಗೂ ಗೊತ್ತಾಗಲ್ಲ.
ನೋಡ್ರಿ, ನಮ್ಮ ತಮ್ಮಾರ ಚಪಾತಿ ಮಾಡಕತ್ತಾರ. ಒಮ್ಮೆ ಮಾಡ್ಲಾರು ಇವತ್ ಮಾಡಕತ್ತಾರ. ಬಾಳ ಖುಷಿಯಿಂದ ಫಂಕ್ಷನ್ ಮಾಡಕತ್ತಾರ್ರಿ. ಮತ್ತ ನೀವು ನೋಡಿ ಕ್ಯಾಸ ನೀವು ಕಲ್ಕೊಳ್ಳೋರಿ.
ಅಪ್ಪಿ ಅಪ್ಪಿ ಅಕ್ಕ ತಗೋ, ನಮ್ಮ ಅಕ್ಕ.
ನಮ್ ತಮ್ಮ ನೋಡಿ ಕ್ಯಾಸ.
ಮಾತಾಡ್ರಿ.
ನೋಡ್ರಿ, ನಮ್ ತಮ್ಮಾರ ಚಪಾತಿ ಮಾಡಕತ್ತಾರ. ಇಲ್ಲೇ ಸಾಲಿದು ಫಂಕ್ಷನ್ ಬಂದಾರ ನಮ್ ತಮ್ಮಾರ. ನೋಡಿ, ನೀವು ಕಲ್ಕೊಳ್ಳೋರು ಇದ್ರ ಕಲ್ಕೋರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ,
ಮತ್ ಬೆಲ್ ಐಕಾನ್ ಅನ್ನ ಒತ್ರಿ.
ಬೆಲ್ ಐಕನ್ ಒತ್ರಿ, ಗಂಟಿ ಹೊಡೀರಿ.
ಓಯ್. ಕಳಿಸ್ಪ, ಕಳಿಸ್ ಕಳಿಸ್ ಕಳಿಸ್ರಿ ಕಳಿಸ್ರಿ ಕಳಿಸ್ರಿ. ಹಾ, ಹೋಲ್ ಮಾಡಿ ಜಗ್ರಿ. ಅಯ್ಯೋ, ಒಂದ್ ಚಪಾತಿ ಸುಡ್ತಾ ಇವಕ್ಕ ಅವು ಹೊತ್ತಾವ ಮತ್ತೆ ಹತ್ತೆ ಬಿಡ್ತೀವಿ. ನೋಡಲ್ಲ ಅವ್ನ. ಚಪಾತಿ ಇಟ್ಟದೆ ಹಾವಲ್ಲ. ನಮ್ಮ ಅತ್ತಿನ ಬಂದಾಳ್ರಿಪ್ಪ, ಮೊನ್ನೆ ಬಂದಾಳ ನಮ್ಮ ಅತ್ತಿ. ಚಪಾತಿ ಮಾಡತ್ತೀರಿ? ಹಾ ರೀ. ಫಂಕ್ಷನ್ ಸ್ಟಾರ್ಟ್ ಆಗೈತಿ, ಫಂಕ್ಷನ್ ಸ್ಟಾರ್ಟ್ ಮಾಡಕ್ ಸಿಗ್ತಾರಂತ. ಓ ಓ ಸೊ ಫೋನ್ ಯಾಕೋ ಇದು. ಆಪಿ ನಾಣ ಮಾಡ್ತಾನೆ, ಯಾರು ಮಾಡ್ಬೇಕು? ಇವ್ಯಾವ ಚಪಾತಿ ಅಂದ್ರೆ ಆತ್ ನೋಡ. ಗಿಂಬಲ್ ಗಿಂಬಲ್ ತೊಗೊಳಕ್ ಎಲ್ಲಿಂದ ರೊಕ್ಕ ತರ್ಪ ನಾನು?
ರೊಕ್ಕ
ಇವ್ಯಾವ ಚಪಾತಿ ಅಂದ್ರೆ ರಾತ್ರಿ.
ರೊಕ್ಕ ಭಾಳ.
ಇಲ್ಲಿ ನೋಡ್ಬೋದು ನೀವು, ಒಂದ್ ಚಪಾತಿ ರಾಶಿನೇ ಬಿದ್ದೈತಿ. ನಮ್ಮ ಅತ್ತಿ ತಿಕ್ಕಿಳ್ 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 ಗಸ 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 ಚಪಾತಿ ಅನ್ನೋದಲ್ಲೇ ನಡೆ. ಇಲ್ಲಿ ಬಿತ್ತಪ್ಪಿ ಅದು ಹಾಕ್ ಹೋಗಿನ್. ಸೊ ನಾವು ರೆಡಿಯಾಗಿ ಅಲ್ಲಿ ಇವತ್ತ ಊಟ ಐತಂತ,
ಯಾವ್ರಿ ಮೇಡಮ್?
ಮೌನ ಭೋಜನ ಐತಂತಲ್ಲೇನೋ. ಸೊ ಈಗ ಊಟಕ್ಕೆ ಹೋಗ್ಬೇಕು. ಊಟಕ್ಕಂದ್ರೆ ಅಲ್ಲಿ ಹೋಗಿ ಫಂಕ್ಷನ್ ಹೆಂಗೆ ಮಾಡ್ತಾರ ಅಂತ ನೋಡ್ಬೇಕು. ಆಗಲ್ಲಿ ಹೋಗಿ ನನ್ನ ರಂಗೋಲಿ ಹಾಕಿ ಬಂದೀನಿ. ಸೊ ಈಗ ಫಂಕ್ಷನ್ ಹೆಂಗೆ ಆಕೈತಿ ಅಂತ ನೋಡ್ಬೇಕು. ಹೊಂಟ್ರ ತಗೊಂಡ್ ಚಪಾತಿನ? ನಡ್ರಿ ನಡ್ರಿ. ಸೊ ಅತ್ತಿ ರೆಡಿ ಆಗಿನ ಪಟ ಪಟ. ಸೊ ಈಗ ನಾವು ಏನೈತ್ಲ ಬೇರೆ ಬೇರೆ ಹಾಕೊಂಡು ರೆಡಿ ಹಾಕೊಂಡಂತ.
ಸೊ ಈಗ ಇಲ್ಲೇ ಫಂಕ್ಷನ್ ಸ್ಟಾರ್ಟ್ ಆಗೋದೈತ್ರಿ. ಇಲ್ಲೇ ಮೌನ ಭೋಜನ ಅಂತ ಮಾಡ್ತಾರೆ, ಅಲ್ಲೆಲ್ಲ ಸ್ಟಾರ್ಟ್ ಆಕೈತಿ. ಸೊ ನಾ ಹಾಕಿದ ರಂಗೋಲಿ ಇದೆ, ಒಳಗೆ ಹೆಂಗೆ ಮಾಡ್ಯಾರ ಅಂತಂತೇಳಿ ನೋಡೋಣ ಬರ್ರಿ. ಮೌನ ಭೋಜನ ಅಂತಂತೇಳಿ ಇವನ್ನೆಲ್ಲ ಕರೆಂಟ್ಸ್ ಆಫ್ ಮಾಡ್ತಾರಂತ. ಆಫ್ ಮಾಡಿ ಜಸ್ಟ್ ಈ ದೀಪ ಹಚ್ಚಾರಲ್ಲ, ಆ ದೀಪದ ಬೆಳಕಿನಾಗ ಊಟ ಮಾಡ್ಬೇಕಂತ. ಅಂದ್ರೆ it feels devotional ಅಂತಂತೇಳಿ ಅಂತ ಅನಿಸ್ತತಿ. ಸೊ ಹಂಗಾಗಿ ಇಲ್ಲೆಲ್ಲ ರೆಡಿ ಮಾಡ್ತಾರೆ. ಮತ್ತು ಇದು ಕಾನ್ಸೆಪ್ಟ್ ಐತಲ್ರಿ, ಎಷ್ಟು ಚಂದ ಐತೆ ನೋಡ್ರಿ. ಇದನ್ನು ಇವರು ಪ್ರತಿ ವರ್ಷ ಆಚರಣೆ ಮಾಡ್ತಾರಂತ ಹಿಂಗೆ ಈ ರೀತಿ. ಖುಷಿ ಅನಿಸ್ತದೆ ನೋಡಿ. ಮೌನ ಭೋಜನ, ದೀಪದ ಬೆಳಕು. ನಾವು ದೀಪ ಅಂದ್ರನ ಸಾತ್ವಿಕತೆ, ದೈವಿಕತೆ ಸ್ವರೂಪ ಅದೆಲ್ಲ. ಬಾ ದಾಟ್ ಬಾ. ಹಾಂ, ಅಕ್ಕ ಅಲ್ಲದಾಳ ಇನ್ನು ಬಂದಿಲ್ಲ. ಸೊ ಇದೆಲ್ಲ ಮೌನ ಭೋಜನದ ಪ್ರಿಪ್ರೇಷನ್ ರೀ. ಸೊ ನಾವು ಈ ರೀತಿ ರೆಡಿ ಆಗ್ಯಾವಿ. ಒಂದು ಹಳೇದು ಒಂದು ಹಿಪ್ ಹಾಪ್ ಅಂಗಿ ಹಾಕೊಂಡೇವಿ, ಅಂಗಿ ಹಾಕೊಂಡು ರೆಡಿ ಆಗಿ ಬಂದೀವಿ. ಸೊ ನಿಮಗೆ ಮುಂದೆ ಸಿಗ್ತಾನಂತ ಶೆಡ್ಯೂಲ್ ಆಗಿದೆ.
ಭೋಜನ ಮಂತ್ರದ ನಂತರ ಎಲ್ಲರೂ ಭೋಜನವನ್ನು ಸ್ವೀಕರಿಸಬಹುದು. ದಯವಿಟ್ಟು ಎಲ್ಲರೂ ಮುದ್ರೆಯನ್ನು ತೆಗೆದುಕೊಳ್ಳಿ.
ಸೊ ಈಗ ಎಲ್ಲಾರ್ದು ಊಟ ಆತ. ಊಟ ಹಾಕಿ ಇವ್ರು ಲಾಸ್ಟ್ನಾಗ ಏನು ಉಳಿದಿದ್ರಲ್ಲ ಅವ್ರು ಊಟ ಮಾಡತ್ತಾರ. ನಾ ಎಲ್ಲ ಏನೇನು ಕಡಿಮೆ ಬಿದ್ದತ್ಲ ಅದನ್ನೆಲ್ಲ ಹಾಕಿ ಕೊಡಕತ್ತಾನೆ ಇಲ್ಲಿ ಕುಂತ್ಕೊಂಡು. ಸೊ the experience ಏನೈತಲ್ಲ, ಮೌನ ಭೋಜನ ಮಾಡಿದ್ರ ಬಗ್ಗೆ ಯಾವ ಮಾತಾಡ್ತಾನಂತ, if it's possible, otherwise I am not I am ಮಸ್ತ್ ಮಾಡತ್ತಾರ, ಮಸ್ತ್ ಆತ ಆ್ಯಕ್ಚುಲಿ. ಊಟನೂ ಆತು, ಎಲ್ಲ ಆತ. ಈಗ ಫೋಟೋ ಶೂಟ್ ಮಾಡ್ಕೊಳತ್ತಾರ. 3 ದಿನ ಅಡುಗೆ ಮಾಡಕ್ಕೇವಿ, ನಮ್ಮ ಜೋಡಿ ಒಬ್ರು ಫೋಟೋ ತೆಗಿಸ್ಕೊವಲ್ರ.
ಏನ್ ತಿಂತಿಲ್ಲಪ್ಪ ಹೊಟ್ಟಿಗೆ?
ನೋಡೋಲ್ಲ ಆಟ.
ಸ್ವಲ್ಪ ಹೊಡಿ ಅಂದ್ರೆ.